ಏನಿದೆ, ಒಂದು 10 ಮಾಡೆಲ್ ವೆಹಿಕಲ್ ಒಂದು 16,000 ರೂಪಾಯಿ ಕೊಡ್ಬೋದು. ಏನ್ರಿ ನೀವು 16,000 ರೂಪಾಯಿ ಕೊಡ್ತಾ ಇದ್ದೇನೆ, ತಗೊಳ್ಳಿ ನೀವು. ಹಾಗೆ ನಾನು ಏನಂತೀರಿ ನೀವು? 11 model single owner Bajaj Discovery. ಇದು ಕೂಡ ಹಾಗೇನೆ 125 cc, very good condition vehicle. Self ಅದು ಇದು ಏನು ಮಾತಾಡಲಿಕ್ಕಿಲ್ಲ. ಏನಂತೀರಿ ನೀವು? ಒಂದು 20,000 ರೂಪಾಯಿ ಕೊಡ್ತೇನೆ, ತಗೊಳ್ಳಿ ನೀವು. ಹಾಗೆ ನಾನು ನಿಮಗೆ ಇಲ್ಲಿ ಕೊಡ್ತಾ ಇದ್ದೇನೆ ಗ್ಲಾಮರ್. ಇದೊಂದು 15,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ ಮಹೇಂದ್ರ ಸೆಂಚುರಿ ಕೊಡ್ತಾ ಇದ್ದಾರೆ, ಒಂದು 10,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ ಒಂದು ಅಪಾಚಿ ಇದೆ, ನಿಮಗೆ ಇದೊಂದು 16,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಅಪಾಚಿ ಇದೆ, ಇದರ ಬಗ್ಗೆ ನೀವು ಕಂಪ್ಲೀಟ್ ನೋಡಲೇಬೇಕು. ಏನಂತಾರೆ ನೀವು? ನ್ಯೂ ಶೇಪ್ ಇದು ಅಪಾಚಿ. ಇಲ್ಲೊಂದು ವೈಟ್ ಅಪಾಚಿ ಇದೆ, ನಿಮಗೆ ನೋಡ್ಬೋದು. ನಮ್ಮ ಪ್ರೈಸ್ ಆಗ್ಬೋದು, ಈ ವಿಡಿಯೋ ಆಗಿರ್ಬೋದು, ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇನ್ನೊಂದು ವೀಡಿಯೋ ಸತ್ತು 12:30 ಗಂಟೆ ರಾತ್ರಿ ಆಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಷ್ಟೇ. ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್, ನಮ್ಮ ಎರಡನೇ ಶೋರೂಮ್, ನೂತನವಾಗಿ ಆರಂಭಗೊಂಡ ನಮ್ಮ ಎರಡನೇ ಶೋರೂಮಲ್ಲಿರುವ ಎಲ್ಲ ಸ್ಟಾಕ್ ವೀಡಿಯೋ ಮಾಡಿ ನಿನ್ನೆ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಇವತ್ತು ನಿಮಗೆ ಇನ್ನೊಂದು ಖುಷಿ ತರುವಂಥ ವಿಷಯ ಏನಂತಂದರೆ, ಇವತ್ತು ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಲ್ಲಿರುವ ಎಲ್ಲ ಸ್ಟಾಕ್ ವೀಡಿಯೋ ಮಾಡಿ ಇವತ್ತು ನಾನು ಅಪ್ಲೋಡ್ ಮಾಡ್ತಿದ್ದೇನೆ. ನಿಮಗೆ ತುಂಬಾ ಖುಷಿ ಆಗ್ಬೋದು, ಏನಂತೀರ ನೀವು? ಹಾಗಾಗಿ ನಾನು ಇವಾಗ ನಿಮಗೆ ಮೊದಲನೇದಾಗಿ ತೋರಿಸ್ತಾ ಇದ್ದೇನೆ ಹೋಂಡಾ ಯುನಿಕಾರ್ನ್, 2013 ಮಾಡೆಲ್ ಹೋಂಡಾ ಯುನಿಕಾರ್ನ್. ಏನಂತೀರ ನೀವು? ಸಿಂಗಲ್ ಓನರ್ ವೆಹಿಕಲ್, 2013 model Honda Unicorn, single owner vehicle. ನಿಮಗೆ ಗಾಡಿ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಯುನಿಕಾರ್ನ್ ಅಂತ ತೋರಿಸಿ, ಸಖತ್ತಾಗಿ ತೋರಿಸಬೇಕು. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗೋ ರೀತಿಯಲ್ಲಿ ನೀವು ತೋರಿಸಬೇಕು. ನಿಮಗೆ ಹೋಂಡಾ ಯುನಿಕಾರ್ನ್ ಇವಾಗ ನೋಡ್ಬೋದು. ಸಿಂಗಲ್ ಓನರ್ ಇದು. ನೋಡಿ, ನಿಮಗೆ ಬಾಡ್ಲೆ ನೋಡುವಾಗಲೇ ಗೊತ್ತಾಗ್ಬೋದು ಇದು ಯೂಸ್ ಆಗಲೇ ಇಲ್ಲ ಅಂತ. ಹಾಗಾಗಿ 2013 model Honda Unicorn, single owner Honda ಯುನಿಕಾರ್ನನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ 35,000 ರೂಪಾಯಿಗೆ. ಬೇಕಾದರೆ 500 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ ಬಜಾಜ್ ಡಿಸ್ಕವರಿ. ಏನ್ರಿ ಇದು? ಡಿಸ್ಕವರಿ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೀವು ಮೊದಲು ಗಾಡಿ ನೋಡಿ, ಆಮೇಲೆ ಡೀಟೇಲ್ ಕೇಳ್ಕೊಳ್ಳಿ. ಕ್ಯಾಮರಾಮನ್ ಅವರೇ, ಡಿಸ್ಕವರಿನ ಸಖತ್ತಾಗಿ ತೋರಿಸಿ ಕ್ಯಾಮರಾದಲ್ಲಿ. ಡಿಸ್ಕ್ ಬ್ರೇಕ್, ಎರಡು ಟೈರ್ನು ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್. 2014 model Bajaj Discovery, self condition vehicle. ಗಾಡಿ ಬಗ್ಗೆ, ಇಂಜಿನ್ ಬಗ್ಗೆ, ಟೈರ್ ಬಗ್ಗೆ, ನಿಮಗೆ ಬಾಡಿ ಲೈನ್ ಬಗ್ಗೆ ಏನು ಮಾತಾಡುವಾಗಿಲ್ಲ. ವೆರಿ ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇವಾಗ ಇಲ್ಲೊಂದು ಡಿಸ್ಕವರಿ ಇದೆ, 2010 model, 100 cc Discovery. 100 cc ಅಂದ ತಕ್ಷಣ ನೀವು ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ 100 ಸಿಸಿಯಲ್ಲೇ ಇರುವುದು ವಿಶೇಷತೆ ಅಂದರೆ ಒಳ್ಳೆ ಮೈಲೇಜ್ ಕೊಡುತ್ತೆ. 100 ಸಿಸಿ ಅಂದ ತಕ್ಷಣ ಒಳ್ಳೆ ಮೈಲೇಜ್ ಕೊಡುವ ವೆಹಿಕಲ್. ಏನಿದೆ, ಒಂದು 10 ಮಾಡೆಲ್ ವೆಹಿಕಲ್ ಒಂದು 16,000 ರೂಪಾಯಿ ಕೊಡ್ಬೋದು. ಏನ್ರಿ ನೀವು 16,000 ರೂಪಾಯಿ ಕೊಡ್ತಾ ಇದ್ದೇನೆ, ತಗೊಳ್ಳಿ ನೀವು. ಹಾಗಾಗಿ ನೋಡಿ ಫ್ರೆಂಡ್ಸ್, 2011 ಮಾಡೆಲ್ ಡಿಸ್ಕವರಿ ಇದ್ದು. ಏನಂತೀರಿ ನೀವು? 11 model single owner Bajaj Discovery. ಇದು ಕೂಡ ಹಾಗೇನೆ 125 cc, very good condition vehicle. Self ಅದು ಇದು ಏನು ಮಾತಾಡಲಿಕ್ಕಿಲ್ಲ. ಏನಂತೀರಿ ನೀವು? ಒಂದು 20,000 ರೂಪಾಯಿ ಕೊಡ್ತೇನೆ, ತಗೊಳ್ಳಿ ನೀವು. ಹಾಗೆ ನಾನು ನಿಮಗೆ ಇಲ್ಲಿ ಕೊಡ್ತಾ ಇದ್ದೇನೆ ಗ್ಲಾಮರ್. ಇದೊಂದು 15,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ ಮಹೇಂದ್ರ ಸೆಂಚುರಿ ಕೊಡ್ತಾ ಇದ್ದಾರೆ, ಒಂದು 10,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ ಒಂದು ಅಪಾಚಿ ಇದೆ, ನಿಮಗೆ ಇದೊಂದು 16,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಅಪಾಚಿ ಇದೆ, ಇದರ ಬಗ್ಗೆ ನೀವು ಕಂಪ್ಲೀಟ್ ನೋಡಲೇಬೇಕು. ಏನಂತೀರ ನೀವು? ನ್ಯೂ ಶೇಪ್ ಇದು ಅಪಾಚಿ.
ಇಲ್ಲೊಂದು ವೈಟ್ ಅಪಾಚಿ ಇದೆ, ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಅಪಾಚನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದರ ಬಗ್ಗೆನೇ ಇರುವುದು ಇವಾಗ ಹೇಳಲಿಕ್ಕೆ. ಏನಂತೀರ ನೀವು? 2014 ಮಾಡೆಲ್, ಸಾರಿ, 2015 model, single owner Apache, self condition. ನೋಡಿ ಫ್ರೆಂಡ್ಸ್, 4 ವರ್ಷ ಗ್ಯಾರಂಟಿ ಇರೋ ಬ್ಯಾಟ್ರಿ ನಾನು ಹಾಕಿದ್ದೇನೆ. 2015 ಮಾಡೆಲ್, ಸಿಂಗಲ್ ಓನರ್ ವೆಹಿಕಲ್. ಹಾಗಾಗಿ ಇದರಲ್ಲಿ ಏನು ಮಾತಾಡಬೇಕಿಲ್ಲ. ಏನಿದೆ, ಎರಡು ಟೈರ್ ಸ್ವಲ್ಪ ಫ್ಲಾಟ್ ಆಗಿದೆ, ಡಿಸ್ಕ್ ಬ್ರೇಕ್ ಇದೆ. ಹಾಗಾಗಿ ನಿಮಗೆ ಸೆಲ್ಫ್ ಕಂಡೀಷನ್ ಇದೆ, ಮೀಟರ್ ವರ್ಕಿಂಗ್ ಇದೆ, ಬೋರ್ಡ್ ಲೈನ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಏನಿದೆ? ಏನಿಲ್ಲ. ಬರೀ ನಿಮಗೆ 33,000 ರೂಪಾಯಿಗೆ ನಾನು ಕೊಡ್ತಾ ಇದ್ದೇನೆ. ಹೊಸ ಬ್ಯಾಟ್ರಿ ನಾನು ಹಾಕಿದ್ದೇನೆ, ಅದನ್ನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ಇಲ್ಲಿ ನಿಮಗೆ ನೋಡ್ಬೋದು, ಇದೆಲ್ಲ ಅಡ್ವಾನ್ಸ್ ಆದಂಥ ವೆಹಿಕಲ್, ಇದು ಬೇಡ. ಹಾಗಾಗಿ ನಿಮಗೆ ಇಲ್ಲಿ CB shine ನೋಡ್ಬೋದು. ಹಾಗೆ ಇದು ಕೂಡ ಹಾಗೆ 2016 ಮಾಡಲ್ CB shine ಏನಿದೆ, ಒಂದು 38ಕ್ಕೆ ಕೊಡ್ಬೋದು. ಹಾಗೆ ಇಲ್ಲಿ ನಿಮಗೆ ಇಲ್ಲಿ ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ನಾನು ಕೆಲವೊಂದು ಗಾಡಿಗಳ ಡೀಟೇಲನ್ನು ಹಾಗೂ ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನೋಡಲಿಕ್ಕೆ ತುಂಬಾ ಗಾಡಿಗಳಿದೆ, ನಾನು ನಿಮಗೆ ಕೆಲವೊಂದು ಗಾಡಿಗಳನ್ನು ಆಫರ್ ಆಗಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋದಲ್ಲಿರುವ ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ನೀವು ಯೋಚನೆ ಮಾಡಬೇಡಿ. ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಗೂ ಕಂಪ್ಲೀಟ್ ಡೀಟೇಲ್ ನಾನು ನಿಮಗೆ ಹೇಳ್ತೇನೆ. ಹಾಗಾಗಿ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ನನ್ನ ನಂಬರು, ಹಾಗೆ ಆಫೀಸ್ ನಮ್ಮ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ. ಹಾಗೆ ನಮ್ಮ RTO work ಮಾಡುವವರ ನಂಬರ್ ಕೂಡ ಹಾಕಿರ್ತೇನೆ. ಹಾಗೆ ಯಾವುದಕ್ಕಾದರೂ ಒಂದಕ್ಕೆ ಕಾಲ್ ಮಾಡಿ, ನಿಮಗೆ ಅಟೆಂಡ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ, ಮಾತಾಡ್ಬೋದು, ಆರಾಮಾಗಿ ವಿಸಿಟ್ ಮಾಡ್ಬೋದು. ವಿಡಿಯೋದಲ್ಲಿ ನಾವು ಏನು ಹೇಳ್ತೇವೆ ಅದೇ ಪ್ರೈಸ್ಗೆ ಕೊಡ್ತೇವೆ. ಖುಷಿಯಿಂದ ತಗೊಂಡೋಗಿ. ಮಳೆಗಾಲ ಬಂದಂತ ನೀವು ಯೋಚನೆ ಮಾಡ್ಕೊಳ್ಬೇಡಿ. ಇಲ್ಲಿ ಬಂದು ನೀವು ಸೆಟ್ಲ್ಮೆಂಟ್ ಮಾಡಿ ವ್ಯಾಪಾರ ಮಾಡಿ ಹೋದರೆ ನಿಮಗೆ ನಿಮ್ಮ ಊರಿಗೆ ಮುಟ್ಟಿಸುವ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ. ನಮ್ಮ ಪುತ್ತೂರಲ್ಲೇ ಕಂಪನಿ ಗೂಡ್ಸ್ ಕೂಡ ಇದೆ, ಕಂಟೈನರ್ ಕೆನರಾ ಕಂಪನಿಯವರಲ್ಲಿ ನಾವು ಅವರ ಮುಖಾಂತರ ನಿಮಗೆ ಕಳಿಸಿ ನಿಮ್ಮ ಊರಿಗೆ ಮುಟ್ಟಿಸುವ ಕೆಲಸ ಕೂಡ ಮಾಡ್ತಿದ್ದೇವೆ. ಹಾಗೆ ಬೇರೆ ಬೇರೆ ಕಂಪನಿ ಗೂಡ್ಸ್ ಕೂಡ ಇದೆ. ನಿಮ್ಮ ಯಾವ ಲೊಕೇಶನ್ ಬಂದರೂ ಕೂಡ ನಾವು ಹಾಕಿಬಿಟ್ಟು ಕಳಿಸ್ತೇವೆ. ಹಾಗೆ ಮಂಗಳೂರಿಗೆ ಹೋದರೆ ಟ್ರೈನಲ್ಲಿ ಕೂಡ ಹಾಕಿಬಿಟ್ಟು ಕಳಿಸ್ಬೋದು, ಅದು ಬೇರೆ ವಿಷಯ. ನೀವು ಬನ್ನಿ ಮೊದಲು ಇಲ್ಲಿಗೆ, ನೀವು ಇಲ್ಲಿಗೆ ಮೊದಲು ಬನ್ನಿ, ವಿಸಿಟ್ ಮಾಡಿ, ನಮಗೆ ಇಲ್ಲಿ ಮಾತಾಡ್ಕೊಳ್ಬೋದು, ನಮಗೆ ಬೇಕಾದಾಗೆ ಮಾಡ್ಕೊಳ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನನಗೆ ನೀವು ಬ್ಯುಸಿ ಕಾಲ್ ಮಾಡಬೇಡಿ, ನಾನು ಬ್ಯುಸಿ ಇರ್ತೇನೆ ಒಂದೊಂದು ಟೈಮಲ್ಲಿ. ಟ್ರೈ ಮಾಡಿ, ನಾನು ತೆಗಿಲಿಲ್ಲ ಅಂದರೆ ಬೇರೆ ಯಾವುದಕ್ಕಾದ್ರೂ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ಆರಾಮಾಗಿ ವಿಸಿಟ್ ಮಾಡಿ, ನಿಮಗೆ ಆರಾಮಾಗಿ ವಿಸಿಟ್ ಮಾಡಿ ಇಲ್ಲಿ ವೆಹಿಕಲ್ ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗಾಗಿ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ. ಹಾಗೆ ಇನ್ನೂ ನಿಮಗೆ ಈಸಿಯಲ್ಲಿ ವಿಸಿಟ್ ಮಾಡ್ಬೋದು. ಹಾಗಾಗಿ ನಾನು ಇವಾಗ ಈ ಸ್ಟಾಕ್ ವಿಡಿಯೋ ನಿಮಗೆ ಇಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. ಈ ವಿಡಿಯೋ ನಮ್ಮ ಪ್ರೈಸ್ ಆಗ್ಬೋದು, ಈ ವಿಡಿಯೋ ಆಗಿರ್ಬೋದು, ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಎಲ್ರಿಗೂ ನಿಮ್ಮ ಈ ಆಫರ್ಗಳನ್ನು ಮುಟ್ಟಿಸಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ, ಅವರಿಗೂ ಕೂಡ ಖುಷಿಯಾಗಲಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.